ಏನು
ಮೊದಲನೇ ಸೆಷನ್ನು 24ನೇ ತಾರೀಕು ಸೋಮವಾರದಿಂದ ಇದೆ. ಶನಿವಾರ ಸಾಯಂಕಾಲ ನಾನು ಇದಕ್ಕೆ ಹೋಗ್ತಾ ಇದ್ದೀನಿ. ಏನು ಅದು ಓತ್ ತೊಗೊಳ್ಳೋದಂತ ಏನಿದೆಯೋ ಅದು 24, 25, 26ನೇ ತಾರೀಕು 3 ದಿನ ಇಟ್ಟಿದ್ದಾರೆ. ಅದಾದ ಮೇಲೆ ಜುಲೈ 3ನೇ ತಾರೀಕುವರೆಗೂ ಸೆಷನ್ಸ್ ಇದೆ. 4ನೇ ತಾರೀಕು ವಾಪಸ್ ಬರ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಪ್ರಮುಖವಾಗಿ ಏನಾದ್ರು ಸಮಸ್ಯೆಗಳೇನಾದ್ರು ಪಟ್ಟಿ ಮಾಡಿದಿರ ಸರ್?
ಸರ್, ಈಗಾಗಲೇ ನ್ಯಾಷನಲ್ ಹೈವೇದು AEE ಅವರು ಚಿಕ್ಕಬಳ್ಳಾಪುರ ಸಬ್ ಡಿವಿಷನ್ ಅವ್ರು ಬಂದಿದ್ದರು. ಇವಾಗ ಸುಮಾರು 2 ಗಂಟೆ ಕಾಲ ಅದೇ ಮಾತಾಡ್ತಾ ಇದ್ದಿದ್ದು. ನ್ಯಾಷನಲ್ ಹೈವೇದು ಪ್ರಪೋಸಲ್ಸ್ ಆಲ್ರೆಡಿ ಕಳಿಸಿದ್ದಾರೆ. ಎಲ್ಲಿ ಹೊಸಕೋಟೆಯಿಂದ ಮದನಪಲ್ಲಿಗೆ, ಮತ್ತು ಇನ್ನೊಂದು ಕುಪ್ಪಮ್ಮಿಂದ ಬಾಗೇಪಲ್ಲಿಗೆ, ಕುಪ್ಪಮ್ಮಿಂದ KGF, KGFಇಂದ ಬಂಗಾರಪೇಟೆ, ಬಂಗಾರಪೇಟೆಯಿಂದ ಕೋಲಾರು, ಕೋಲಾರಿಂದ ಚಿಂತಾಮಣಿ, ಚಿಂತಾಮಣಿಯಿಂದ ಚೇಳೂರು, ಚೇಳೂರಿಂದ ಬಾಗೇಪಲ್ಲಿಗೆ ಅದೊಂದು ರೋಡ್ ಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ಹೊಸೂರಿಂದ ಮದನಪಲ್ಲಿಗೆ, ಈ 3 ಪ್ರಪೋಸಲ್ಲು ಕಳಿಸಿದ್ದಾರೆ ಆಲ್ರೆಡಿ. ಇದು ಸುಮಾರು ಒಂದು 2-3 ವರ್ಷ ಹಿಂದೆ ಎಲ್ಲ ಕಳಿಸಿದೆ, ಅದನ್ನು ಸ್ಯಾಂಕ್ಷನ್ ಆಗಿಲ್ಲ ಅಂತ ಪ್ರಪೋಸಲ್ ಕೊಟ್ಟಿದ್ದಾರೆ. ಆಲ್ರೆಡಿ ನಾವು ಕುಮಾರಸ್ವಾಮಿ ಅವ್ರಿಗೆ ನಾವು ಇದು ಕುಮಾರಣ್ಣನಿಗೆ ನಾವು ಈ ಇದನ್ನು ಮಾತು ತಿಳಿಸಿದ್ದೀವಿ. ಆ ಲೆಟರ್ಸು ವೆಂಕಟಶಿವರೆಡ್ಡಿ ಅವರು ಸಾಹೇಬರು MLA ಶ್ರೀನಿವಾಸಪುರದ ಅವರು ಕೊಟ್ಟಿದ್ದಾರೆ ನನಗೆ. ಮತ್ತು ನನ್ನ ಲೆಟ್ರೆಡಲ್ಲೂ, ಯಾಕೆ ನಾನು ಓದ್ ತೊಗೊಂಡ ಮೇಲೆ ನಾವು ಲೆಟ್ರೆಡ್ ಯೂಸ್ ಮಾಡೋಕ್ಕಾಗುತ್ತೆ, ಓದ್ ತೊಗೊಂಡ ಮೇಲೆ ನಾವು ನಮ್ಮ ಲೆಟ್ರೆಡಲ್ಲಿ ಅದನ್ನು ಒಂದು ಪ್ರಪೋಸಲ್ ಅವ್ರಿಗೆ ಗಡ್ಕರಿ ಸಾಹೇಬ್ರಿಗೆ ಕೊಟ್ಟು ಅದನ್ನು ಸ್ಯಾಂಕ್ಷನ್ ಮಾಡಿಸ್ಕೊಳ್ಳೋ ಜವಾಬ್ದಾರಿ ನಮ್ಮದು. ಇದು ನಾನು ಬಂದಿದ್ದ ತಕ್ಷಣ ಒಂದು 2-3 ದಿನ ಹಿಂದೆಯೇ ಈ ಪ್ರಪೋಸಲ್ಸ್ ಬಂತು. ಇದ್ರ ಜೊತೆ ಏನು ಒಂದು KIADB land ನಮ್ಮ KGF ಇದೆಯೋ ಅದ್ರ ಬಗ್ಗೆನೂ ನಾವು ಆಲ್ರೆಡಿ ಪ್ರಸ್ತಾವ ಮಾಡಿದ್ದೀವಿ ಸೆಕ್ರೆಟ್ರಿ ಹೆವಿ ಇಂಡಸ್ಟ್ರೀಸ್ ಅವ್ರ ಜೊತೆ. ಅವ್ರಿಗೆ ಹೈವೇ ಏನು ಕಾರಿಡಾರ್ ಎಕ್ಸ್ಪ್ರೆಸ್ ಕಾರಿಡಾರ್ ಏನು ನಡೀತಾ ಇದೆಯೋ ಬೆಂಗಳೂರು ಮತ್ತು ಚೆನ್ನೈಗೆ, ಅದ್ರ ಪಕ್ಕದಲ್ಲೇ ಇದೆ ಅಂತ ತಿಳಿದಿದ ತಕ್ಷಣ ಅವರು ಒಂದು ಒಳ್ಳೆ ಇದಾಗ್ಬೋದು ಸರ್, ಇದು ಇಂಡಸ್ಟ್ರಿಯಲ್ ಹಬ್ ಮಾಡ್ಬೋದು ಅಂತ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಸೊ ಇವೆರಡೂ ಆದ್ಯತೆ ಇದೆ. ಅದೇ ಮೂರನೇದು, ಇವೆರಡೂ ಆಗಿದ ತಕ್ಷಣ ಇದು ಇಂಡಸ್ಟ್ರಿಯಲ್ ಹಬ್ ಆಗಿದ ತಕ್ಷಣ ಯುವಕರಿಗೆ ಒಂದು ಕೆಲಸ ಸಿಗುತ್ತೆ ಅಂತ ಒಂದು ಭರವಸೆ ಇದೆ.
ಗಣಿ ರಿಓಪನ್ ಬಗ್ಗೆ ಏನಾದ್ರು ಸರ್?
ಸರ್, ಗಣಿ ರಿಓಪನ್ ಬಗ್ಗೆ ಅದು ನಮಗಿನ್ನ ಅಷ್ಟು ಮಾಹಿತಿ ಇಲ್ಲ. ಮೈನಿಂಗ್ದು ಅದು ಮೈನಿಂಗ್ ಇಂಡಸ್ಟ್ರಿ ಮಿನಿಸ್ಟ್ರಿ ಹತ್ರ ಹೋಗ್ಬೋದು. ಯಾಕಂದರೆ ಅದು ಏನು ಪ್ರಪೋಸಲ್ಸ್ ಕಳಿಸಿದ್ದಾರೆ ಏನು ಅಂತ ನಮಗೆ ಗೊತ್ತಿಲ್ಲ. ಗೊತ್ತಿಲ್ಲದೆ ವಿಚಾರ ನಾನು ಮಾತಾಡೋದು ಕರೆಕ್ಟ್ ಇಲ್ಲ ಅಂತ ನನಗನ್ಸುತ್ತೆ. ಅದು ಗೊತ್ತಾದ ಮೇಲೆ ನಾವು ಏನಾದರೂ ಮಾತಾಡ್ಬೋದು ಅದ್ರ ಬಗ್ಗೆ.
ಆಮೇಲೆ ಕುಮಾರಣ್ಣ ಸರ್ ವಿಶೇಷವಾಗಿ ತಮ್ಮ ಪಕ್ಷದ ನಾಯಕರು ಮಂತ್ರಿ ಆಗಿದ್ದಾರೆ, ಜಿಲ್ಲೆ ಮಟ್ಟಿಗೆ ಏನಾದ್ರು ವಿಶೇಷವಾಗಿ ಏನಾದ್ರು ಯೋಜನೆ ಸರ್?
ನಾನು ಅದೇ ಹೇಳಿದ್ದಲ್ಲ, ಇವಾಗ ಆಲ್ರೆಡಿ ನಾನು ಅವರು ಸೆಕ್ರೆಟ್ರಿ ಅಲ್ಲ, ಆಲ್ರೆಡಿ ಸೆಕ್ರೆಟ್ರಿ ಅವ್ರನ್ನ ಅವತ್ತು ಮಾತಾಡಿದಾಗ ಯಾವಾಗ ಚಾರ್ಜ್ ತೊಗೊಂಡ್ರು ಆವತ್ತೇ ಮಾತಾಡಿದೆ.
ನೀವು ಹೆದ್ದಾರಿಗೆ ಹೇಳಿದ್ರಿ.
ಇಂಡಸ್ಟ್ರಿಯಲ್ ಏನು 12,000 ಎಕರೆ ಇದೆಯೋ, ಏನು BGML ಅವರ ಹೆಸರಲ್ಲಿದೆ, ಅದನ್ನು ಹೆವಿ ಇಂಡಸ್ಟ್ರೀಸ್ ತೊಗೊಳಕ್ಕೆ ಏನು ಅದೇನಿಲ್ಲ, ಒಂದು ಡಿಪಾರ್ಟ್ಮೆಂಟಿಂದ ಇನ್ನೊಬ್ಬ ಶಿಫ್ಟ್ ಮಾಡೋದಷ್ಟೇ. ಒಂದಷ್ಟು ಇಂಡಸ್ಟ್ರೀಸ್ ಹಾಕ್ಕೊಟ್ರೆ ನಮ್ಗೆ ಉಪಯೋಗ ಆಗುತ್ತೆ. ಇನ್ಫ್ರಾಸ್ಟ್ರಕ್ಚರ್ ರೆಡಿಯಾಗಿದೆ. ಯಾಕೆಂದರೆ ಆ ಎಕ್ಸ್ಪ್ರೆಸ್ ಕಾರಿಡಾರ್ ಏನಿದೆಯೋ ಚೆನ್ನೈ ಟು ಹೊಸಕೋಟೆ, ಈ ಕಡೆ ಬಂದರೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಸಿಗುತ್ತೆ, ಸುಮಾರು ಒಂದು 65-70 ಕಿಲೋಮೀಟ್ರು. ಆ ಕಡೆ 180-200 ಕಿಲೋಮೀಟ್ರ್ ಹೋದರೆ ನಮಗೆ ಮೆಡ್ರಾಸ್ ಪೋರ್ಟ್ ಸಿಗುತ್ತೆ. ಸೊ ಇನ್ಫ್ರಾಸ್ಟ್ರಕ್ಚರಲ್ಲಿ ನಿಮಗೇನು ಕೊರತೆ ಇಲ್ಲ ಅಂತ ಕೂಡ ಹೇಳಿದ್ದೀವಿ. ಮತ್ತು ಏನು ಲ್ಯಾಂಡ್ ಇದೆಯೋ ಅದು ಈ ಎಕ್ಸ್ಪ್ರೆಸ್ ಕಾರಿಡಾರ್ ಪಕ್ಕದಲ್ಲೇ ಇದೆ ಅಂತ ಕೂಡ ಹೇಳಿದ್ದೀವಿ. ಸೊ ಇನ್ಫ್ರಾಸ್ಟ್ರಕ್ಚರ್ ವೈಸು ಅವ್ರಿಗೆ ರೋಡ್ ಟ್ರಾನ್ಸ್ಪೋರ್ಟು ಮತ್ತು ಈ ರೈಲ್ವೇಸ್ ಅಂತೀನಿ, ಏರ್ಪೋರ್ಟು ಮತ್ತು ಪೋರ್ಟು ಭಾಳ ಹತ್ರ ಇದೆ ಅಂತ ಕೂಡ ಒಂದು ಇದು ಕೊಟ್ಟಿದ್ದೀವಿ ನಾವು ಅವ್ರಿಗೆ, ಮನವರಿಕೆ ಮಾಡಿದ್ದೀವಿ. ಸೊ ನಾವು ಒಂದು ಸತಿ ಇದೆ ಎಲ್ಲ ನಮ್ಮದು ಓತ್ ಟೇಕಿಂಗ್ ಆದಮೇಲೆ, ಯಾಕೆ ಓತ್ ಟೇಕಿಂಗ್ ಆದಮೇಲೆ ನಮ್ಗೆ ಪ್ರೋಟೋಕಾಲ್ ಪ್ರಕಾರ ನಮ್ಮದು ಲೆಟ್ರೇಟ್ಸ್ ಆದರೂ ಆಗಲಿ, ನಾವು ಏನಾದರೂ ಮಂತ್ರಿಗಳು ಮಾತಾಡೋಕ್ಕೆ ಸುಲಭ ಆಗುತ್ತೆ. ಆವಾಗ ಹೋಗಿ ನಾವು ಕೂತ್ಕೊಂಡು ಮಾತಾಡಿ ಯಾವುದೋ ಒಂದು 2-3 ಇಂಡಸ್ಟ್ರೀಸ್, ಒಂದು ದೊಡ್ಡದು ಹೆವಿ ಇಂಡಸ್ಟ್ರೀಸ್ ತೊಗೊಬಂದಿದ್ರೆ, ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರೀಸ್, ನಾನು ಯಾವಾಗಲೂ ಹೇಳ್ತಾನೆ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರೀಸ್ ಅಂತ. ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರೀಸ್ ಅಂದಾಗ ITI ಮತ್ತು ಡಿಪ್ಲೊಮಾ ಹೋಲ್ಡರ್ಸ್ಗೆ ಕೆಲಸಗಳು ಸಿಗುತ್ತೆ. ಯುವಕರಿಗೆ ನಾವು ಕೆಲಸ ಒಂದು ಸತಿ ಕೊಟ್ಟರೆ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳಂತೆ ಅಂತ ನಾನು ಯಾವಾಗ ನಮ್ಮ ಎಲೆಕ್ಷನ್ ನಡೀತಾ ಇರುವಾಗೆಲ್ಲ ಹೇಳ್ಕೊಂಬಂದಿದ್ದೀನಿ. ಈ ನಿಟ್ಟಿನಲ್ಲಿ ಅದು ನಮಗೊಂದು ಅದೃಷ್ಟ ಅನಿಸುತ್ತೆ. ಇವಾಗ ಕುಮಾರಸ್ವಾಮಿ ಅವರಿಗೆ ಅದೇ ಪೋರ್ಟ್ಫೋಲಿಯೋ ಸಿಕ್ಕಿದ್ದಕ್ಕೆ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಕೆಲಸ ಮಾಡೋಕ್ಕೆ ಸಿದ್ಧವಾಗಿದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.